ಏನು ಪ್ರಾರಂಭ ಮಾಡ್ತಾರೆ ಅಂದರೆ, ವಾಹನದಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂತ ಹೇಳಿ 10 ಗಂಟೆಯಿಂದ 12 ಗಂಟೆಯವರೆಗೆ, 2 ಗಂಟೆಯವರೆಗೆ ಗಾಡಿಯಲ್ಲಿ ಧ್ವನಿವರ್ಧಕವನ್ನು ಬಳಸಿ ಕೂಗಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಾವು ಪೊಲೀಸ್ ಅಧಿಕಾರಿಗಳನ್ನು ಕೇಳಿದ್ವಿ, ರಾತ್ರಿ 12 ಗಂಟೆಗೆ ನಿಮ್ಮ ಹತ್ರ ನಿಷೇಧಾಜ್ಞೆ ಜಾರಿ ಆಗಿರ್ತಕ್ಕಂಥ ಆದೇಶ ಇದೆಯೇ ಅಂತ ಕೇಳಿದರೆ ಇನ್ನೂ ಬಂದಿಲ್ಲ ಅಂತ ಹೇಳ್ತಾರೆ. ಆದೇಶ ಬರಲಾರದೆ 10 ಗಂಟೆಗೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ ಅಂತಕ್ಕಂಥದ್ದು ಬಹಳಷ್ಟು ನೋವಿನ ಸಂಗತಿಯಾಗಿದೆ ಅಂತಕ್ಕಂಥದ್ದು. ಜೊತೆಗೆ ಪೊಲೀಸ್ ಇಲಾಖೆಯವರು ಮಧ್ಯರಾತ್ರಿ 1:30, 2 ಗಂಟೆ ಸುಮಾರು ಮಲಗಿರ್ತಕ್ಕಂತಹ ಜನರನ್ನು ಎಬ್ಬಿಸಿ, ಭಕ್ತರನ್ನು ಎಬ್ಬಿಸಿ ಅವರಿಗೆ ವಿಪರೀತ ಭಯವನ್ನು ಉಂಟು ಮಾಡಿದ್ದಾರೆ. ಬಳಸಬಾರದ ರೀತಿಯಲ್ಲಿ ಶಬ್ದಗಳನ್ನು ಬಳಸಿದ್ದಾರೆ, ನಡೆದುಕೊಳ್ಳಬಾರದ ರೀತಿಯಲ್ಲಿ ನಡೆಯನ್ನು ನಡೆದುಕೊಂಡಿದ್ದಾರೆ. ಜೊತೆಗೆ ಯಾರು ಹೋರಾಟಕ್ಕೆ ಸಂಬಂಧ ಇದ್ದವರು ಇಲ್ಲದವ್ರನ್ನ ಎಲ್ಲರನ್ನೂ ಒಂದೇ ದೃಷ್ಟಿಕೋನದಲ್ಲಿ ನೋಡಿಕೊಂಡು ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಬಹುಶಃ ಅನ್ಯಾಯವನ್ನು ತಡೆಗಟ್ಟಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡರೆ ಹೋರಾಟವನ್ನು ತಡೆಗಟ್ಟುವಂತಹ ಒಂದು ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂತಹದ್ದು ಇಲ್ಲಿ ಏನನ್ನ ತೋರಿಸ್ತದೆ ಅಂತಂದ್ರೆ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಕೊಲೆ ಮಾಡಿದಂತಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳಷ್ಟು ನೋವು ಅನಿಸ್ತದೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಬಹುಶಃ ಒಂದು ಆದೇಶವನ್ನು 144 ಜಾರಿ ಆದ ಆದೇಶ ಬಂದ ನಂತರದಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗಿರುವಂತಹದ್ದನ್ನು ಅದು ಇನ್ನೂ ಆದೇಶ ಬರುವ 2 ತಾಸು ಪೂರ್ವದಲ್ಲಿ ಆ ರೀತಿ ಒಂದು ಕ್ರಮವನ್ನು ಜರುಗಿಸಿರ್ತಕ್ಕಂತಹದ್ದು ಪೊಲೀಸ್ ಇಲಾಖೆ ನಿಜಕ್ಕೂ ಕೂಡ ಮಾರಾಟ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಒಟ್ಟಾರೆ ಇವತ್ತಿನ ದಿವಸ ನಾವು ಶ್ರೀಮಠದಲ್ಲಿ ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ವಿ. ಯಾವ ಭಕ್ತರನ್ನು ಮಠದ ಒಳಗೆ ಬಿಡದೆ ಒಂದು ಪೊಲೀಸ್ ಸರ್ಪಗಾವಲನ್ನು ಹಾಕಿರ್ತಕ್ಕಂಥದ್ದು ಬಹಳಷ್ಟು ವಿಷಾದನೀಯ ಅಂತಕ್ಕಂಥದ್ದು. ನಾವು ಯಾವುದೇ ಅಹಿತಕರ ಘಟನೆ ಮಾಡಿದ ಉದಾಹರಣೆಗಳು ಅಥವಾ ಶಾಂತಿಯನ್ನು ಕದಡಿದ ಉದಾಹರಣೆಗಳು ರಾಜ್ಯದ ಇತಿಹಾಸದಲ್ಲಿ ಇಲ್ಲ ಅಂತ ಹೇಳಬೇಕಾಗ್ತದೆ. ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡಿದ್ದೇವೆ ಹೊರತಾಗಿ ಶಾಂತಿ ಕದಡುವ ವ್ಯವಸ್ಥೆಯನ್ನು ನಾವು ಎಲ್ಲೂ ಮಾಡಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಬಹಳ ದುರಂತದ ಸಂಗತಿ ಅಂತಂದರೆ, ಸದ್ಯದ ಮುಖ್ಯಮಂತ್ರಿಗಳು, ಈ ಪಕ್ಷದ ಹೈಕಮಾಂಡ್ ಅನಿಸಿಕೊಂಡಿರ್ತಕ್ಕಂತಹ ರಾಹುಲ್ ಗಾಂಧಿಯವರಂಥವರು ನಮ್ಮ ಹೆಸರನ್ನು ಹೇಳಿಕೊಂಡು ಚುನಾವಣೆ ಪ್ರಚಾರವನ್ನು ಮಾಡಿದರು. ಈ ಚುನಾವಣಾ ಪ್ರಚಾರದಲ್ಲಿ ನಮ್ಮ ಹೆಸರನ್ನು ಬಳಸಿಕೊಂಡು ಇವರು ಸರ್ಕಾರವನ್ನು ರಚಿಸುವಷ್ಟರ ಮಟ್ಟಿಗೆ ನಮ್ಮ ಹೆಸರನ್ನು ಬಳಕೆ ಮಾಡಿಕೊಳ್ತಾರೆ. ಅದೇ ಸರ್ಕಾರ ರಚನೆ ಆದ ಮೇಲೆ ನಮ್ಮ ವಿರುದ್ಧ ಇವರು ಆಡಳಿತವನ್ನು ನಿಲ್ಲಿಸ್ತಾ ಇರತಕ್ಕಂತಹದ್ದು ಬಹುಶಃ ಬಹಳಷ್ಟು ವಿಚಾರ ಮಾಡುವಂತಹ ಸಂಗತಿಯಾಗಿದೆ ಅನ್ನುವಂಥದ್ದನ್ನು ನಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂತಹದ್ದು. ನಾವು ಯಾವ ಅನ್ಯಾಯವನ್ನು ಒಂದು ವಿರೋಧಿಸ್ತೇವೆ, ಅದನ್ನು ಅರ್ಥ ಮಾಡಿಕೊಳ್ಳದೆ ಬಹುಶಃ ನಮ್ಮ ಹೋರಾಟವನ್ನು ಹತ್ತಿಕ್ಕುವ ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಧಕ್ಕೆಯನ್ನು ಉಂಟು ಮಾಡಿದೆ. ಜೊತೆಗೆ ಯಾವ ಕಾನೂನು ಇದೆ, ರಾತ್ರಿ ಮಲಗಿದವ್ರನ್ನ ಹೋಗಿ ಎಬ್ಬಿಸಿ ಎಬ್ಬಿಸಿ ನೋಟಿಸನ್ನು ಕೊಟ್ಟು ಅವರಿಗೆ ಹಿಂಸೆಯನ್ನು ಮಾಡಿರ್ತಕ್ಕಂಥದ್ದು. ಈ ಕೂಡಲೇ ಯಾವ ಭಕ್ತರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಯಾರ ಮನೆಗೆ ನೋಟಿಸನ್ನು ಹಚ್ಚಿದ್ದಾರೆ, ಆ ನೋಟಿಸನ್ನು ಅವರು ಹಿಂಪಡಿಬೇಕು. ಅವರು ಯಾವ ರೀತಿ ಭಕ್ತರ ಮೇಲೆ ದೌರ್ಜನ್ಯವನ್ನು ಮಾಡಿ ಒಂದು ನೋವಿಗೆ ಕಾರಣ ಆಗಿದ್ದಾರೆ. ಅವರು 144 ಜಾರಿ ಮಾಡಬಹುದಾಗಿತ್ತು ಅಂತಂದ್ರೆ ಗದಗದಲ್ಲಿ ಮಾಡಬೇಕಾಗಿತ್ತೇ ಹೊರತಾಗಿ ಸಿರಹಟ್ಟಿಯಲ್ಲಿ ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅಂತಕ್ಕಂಥದ್ದನ್ನು.